ಹನುಮವ್ವ, ಇದು ಇವತ್ತು ಖಾಲಿ ಇದೀನ? ನೀನು ಯಾರ ಮನೆ ಕೆಲ್ಸಕ್ಕೆ ಹೋಗಿಲ್ಲ ನೀ ಇವತ್ತು? ಎಂಕವಕ್ಕ, ಈಗ ಬಾರ. ಇಲ್ಲ, ಕೆಲ್ಸಕ್ಕೆ ಹೋಗ್ಬೇಕು ಹೊಂಟಿದ್ ನೋಡಿ ಈಗ. ಯಾಕ, ಏನಾರ ಕೆಲಸ ಐತನ್ನ? ಇಲ್ಲ ಯವ್ವ ಹನುಮವ್ವ, ನನ್ನ ಸೊಸಿ ಸಾಲ ಸುಟ್ಟಿ ಇತ್ತಲ್ಲ ಊರಿಗೆ, ಇನ್ನೂ ಬಂದಿಲ್ಲ. ಬರ್ತಾಳಂತ ನಾಳೆ ನಾಡ್ದ್ರಾಗ. ಆದ್ರ ಇವು ಜೋಳನ ಹೊಲ್ದಾಗಿಂತ್ರ ತಂದು ನೀಟ್ ಬಿಟ್ಟಾರಲ್ಲ, ನುಸಿ ಮನೆಯೆಲ್ಲ ಹಬ್ಬಿಬಿಟ್ಟವ ಯವ್ವ. ಮನೆ ಗ್ವಾಡಿ ಗ್ವಾಡಿ ಗಾಡಿ ಇರ್ತಾವು, ತಲೆಯಾಗ ಇರ್ತಾವ, ಹಂಗ ಗುಳು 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 ಅಂತವು ತಲೆಯಾಗ, ಏನು ಓಡಾಡ್ದಂಗೆ ಹೋಕ್ಕವು. ಸಾಕಾಗ್ಬಿಟ್ಟೈತೆ ಯವ್ವ. ಮತ್ತೆ ಇನ್ನ ಹುಡುಗರು ಬರ್ತಾವ ಸಾಲಿಗೆ ಇನ್ನ, ಅವು ಮತ್ತೆ ಅವಕ್ಕೆಲ್ಲ ಒಂಥರ ಮೈಯ ಪೈಗೀರಿ ಅವು ಒಂಥರ ಮಾಡ್ತಾವ. ಅದಕ್ಕೆ ಅವು ಬರೋದ್ರಾಗ ಒಂಚೂರು ಹುಡುಗರು ಬರೋದ್ರಾಗ ಜೋಳ ಎಲ್ಲ ಚೊಕ್ಕಾಗಿ ಹಸಿರು ಮಾಡಿ ಒಣ ಹಾಕಿ, ಒಂದಿಟ್ಟು ಅಕ್ಕಿಯಾಗ ಒಂಚೂರು ಏನಾರ ಹುಳ ಪಳ ಇದ್ರೆ ಒಂದಿಟ್ಟು ಚೊಕ್ ಮಾಡಿದ್ರೆ ಹುಡುಗರು ಬಂದ ಸಾಲಿಗೆ ಹೋಗಕ್ಕೆ ಬಡ ಬಡ ಅಕ್ಕಿ ತಗೊಂಡು ಅನ್ನ ಮಾಡಕ್ಕೆ, ಆಮೇಲೆ ಜೋಳ ಬಡ ಬಡ ಎಲ್ಲ ಸ್ವಚ್ಛ ಇರ್ತಾವ, ಇದು ಮಾಡಕ್ಕೆ ಬರುತ್ತೆ. ಅಕ್ಕ ಒಂಚೂರು ಬರ್ತೀನ ಹಂಗ ಒಂಚೂರು ನಾನು ನೀನು ಇಬ್ರು ಕುತ್ಕೊಂಡು ಬೇಕಿದ್ರೆ ಕುಂತ್ಕೊಂಡು ಇಬ್ರು ಸೇರ್ ಮಾಡೋಣ. ಏ ಒಂಚೂರು ಆಸರ ಬರ ಯವ್ವ, ಕೈ ಕೊಟ್ಟು ಒಬ್ಬೇಕೆ ಆಗ್ಬಿಟ್ಟು ನೀವು ಮಾಡೋಕ್ಕಾಗೋಲ್ತ ಯವ್ವ, ಕಣ್ಣು ಇದಾಕವಲ್ಲ ಅದಕ್ಕೆ. ಅಯ್ಯ ಎಂಕ ಅಕ್ಕ, ಹೆಂಗ್ ಮಾತಾಡ್ತೀಯಲ್ಲ, ಇಷ್ಟ ಯಾಕೆ ಇದನ್ನ ಹೇಳ್ತಿ? ಅಲ್ಲೇ ನಾನು ನಿಮ್ಮ ಮನೆ ಮುಂದೆ ಆಸೆ ಕೆಲ್ಸಕ್ಕೆ ಹೋಗಿದ್ನಲ್ಲ, ಅಲ್ಲೇ ಒಂಚೂರು ಬಾರ ಒಟ್ಟು ಹಸಿರು ಮಾಡಕ ಅಂದಿದ್ರೆ ಬರ್ತಿದ್ನಲ್ಲ. ಮನೆ ತನಕ ಬಂದು ಮತ್ತೆ ಹಿಂಗೆ ಯಾಕೆ ಇಷ್ಟು ಮಾತಾಡ್ತಿದ್ದಿ? ಆಯ್ತು ತಗೋ, ನಾನು ಒಂಚೂರು ಅವ್ರ ಮನೆಗೆ ಹೋಗ್ಬರ್ತೀನಿ. ಪಾಪ ಅವ್ರು ನಮ್ಮ ಸಲ ಕಾಯ್ತಿರ್ತಾರೆ. ಹೋಗಿ ಬಂದು ಒಟ್ಟು ಹುಡುಗ ಮಧ್ಯಾಹ್ನ ಬರ್ತೈತೆ ಊಟಕ್ಕೆ, ಆತ ಊಟಕ್ಕೆ ನೀಡಿ ಹೊತ್ತು ಮುಳುಗಿದ ಮ್ಯಾಗ ಬರ್ತೀನಿ ತಗೋ. ಹೊತ್ತು ಮುಳುಗ ಹೊತ್ತಿಗೆ ಬಂದು 4 ಗಂಟೆಲಿಂದ ಹಸಿರು ಮಾಡಿದ್ರೆ ಅಲ್ಲಿಗೆ ಆಗತ್ತೆ. ಬರ್ತೀನಿ ತಗೋ ಅಕ್ಕ, ಯಾಕೆ ಹಂಗೆ ಮಾಡ್ತಿ? ಆತವ ಆತ. ಅಂದಂಗೆ ಮಗಗ ಎಲ್ಲಿ ಉದ್ಯೋಗ ಹುಡ್ಕಕತ್ತಾನ ಅಂತ ಅಂದಲ್ಲ, ಸಿಕ್ತೇನ ಮತ್ತೆ? ಏನ್ ಮಾಡ್ಬೇಕು ಬಿಡ ಅಕ್ಕ, ಎಲ್ಲೆಲ್ಲೂ ಉದ್ಯೋಗ ಸಿಗವಲ್ತು ಅಂತ ಬರ್ತಾನ. ನಿಮ್ಗೆ ಯಾರ ಗೊತ್ತಿದ್ದರು ಎಲ್ಲರ ಒಟ್ಟು ಕೆಲಸ ಇದ್ರೆ ಹೇಳ ಅಕ್ಕ. ನನ್ನ ಮಗಗೆ ಒಂಚೂರು ಎಲ್ಲರ ಉದ್ಯೋಗ ಸಿಕ್ಕರೆ ಸಾಕಾಗೈತಿ. ಏನಾರ ಸಣ್ಣ ನೌಕರಿ ಇದ್ರೆ ಆತು, ಇಲ್ಲ ಏನೋ ಒಂದು ಯಾವ್ದೋ ಒಂದು ಕೆಲಸ ಸಿಕ್ಕರೆ ಸಾಕವ. ಒಂಚೂರು ಯಾರು ನಿಮ್ಗೆ ಪರಿಚಯದಾರ ಯಾರು ಇದ್ರೆ ಒಟ್ಟು ಹೇಳ್ತೇನೆ. ನನ್ನ ಮಗನ ನಾ ಕೇಳ್ತೀನಿ ತಡಿ. ನನ್ನ ಮಗ ಅಲ್ಲಿ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾನಲ್ಲ, ಅಲ್ಲೊಂಚೂರು ವಿಚಾರ ಮಾಡು, ಯಾವ್ದಾರ ಇವು ಉದ್ಯೋಗ ಇದ್ರೆ ಒಂದು ಹುಡುಗ ಒಂದು ಹಚ್ಕೊಡಯಪ್ಪ ಅಂತ ಕೇಳ್ತೀನಿ ತಡಿ. ಅಷ್ಟು ಮಾಡಿ ಪುಣ್ಯ ಕಟ್ಕೋ ಅಕ್ಕ, ಬರ್ತೀನಿ ತಗೋ. ನೀ ಏನು ದಾರಿ ಕಾಯಕ್ ಹೋಗ್ಬೇಡ, ನಾನು 4 ಗಂಟೆ ಸುಮಾರು ಬರ್ತೀನಿ ತಗೋ. ಯವ್ವ, ದೇವ್ರ ಪುಣ್ಯದಿಂತ್ರ ಇವ್ರ ಕಡೆಲಿಂದನಾರ ನನ್ನ ಮಗಗ ಒಂದು ಉದ್ಯೋಗ ಹತ್ತಿ ಭಾಳ ವರ್ಷದಾಗಿ ಒಂದು ಮದುವೆ ಮಾಡ್ಕೊಂಡು ಚಂದ ಜೀವನ ಮಾಡಿ ಯವ್ವ ಯಾವಾಗ ಕಣ್ ತುಂಬ ನೋಡ್ತೀನಿ ಏನು ಅನ್ನಂಗಾಗೈತೆ ನೋಡವ್ವ ಯವ್ವ. ಪ್ರೇಮಕ್ಕ, ಕೆಲಸ ಆತಾ? ಬಾಲೆ ಮಂಜಿ, ಕೆಲಸ ಆತ್ ನೋಡವ್ವ. ಈಗ ರೊಟ್ಟಿ ಒಂಚೂರು ನಿನ್ನೆ ಹೊಲ್ದಾಗಿದ್ರೆ ಇವರು ಬದ್ನಿ ಕರ್ಕೊಂಡಿದ್ರೆ ಏನು ಬದ್ನಿಕಾಯಿ ಮಾಡಿ ಈಗ ಇವರೆಲ್ಲ ಉಂಡು ಹೋದ್ರು ನೋಡು. ನಾನು ಈಗ ಊಟ ಮಾಡಿ ಹೊರ ಬಂದ್ ನೋಡು. ಹೌದನ್ನ ಪ್ರೇಮಕ್ಕ? ಇಲ್ಲವ, ನಮ್ಮ ಮನ್ಯಾಗ ನಿನ್ನೆ ಇವರು ಪ್ಯಾಟಿಗೆ ಹೋಗಿದ್ರೆ ಅಲ್ಲಿ ಚಲೋ ಎಳೆವು ಮೀನಿದ್ವಂತ, ಮೀನ ತೊಗೊಂಬಂದಿದ್ರು. ಮೀನದ ಪಲ್ಯ ಸಾರು ಮಾಡಿದ್ನೆ. ಮಾಡಿ ಊಟ ಮಾಡಿ ನಾನು ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರ ಬಂದ್ ನೋಡವ. ಅಂದಾಗ ಎಲ್ಲ ಹೋದ್ರಲ್ಲ ನಿನ್ನೆ ಎಲ್ಲಾರು, ವಿಜ್ಜಿ, ರೇಣಕ್ಕ, ವಿಜಯಕ್ಕ, ನೀವೆಲ್ಲರೂ ಹೊರಗೆ ಹಂಗ ಅವಸರ ಅವಸರಲ್ಲೇ ಹೋದ್ರವ, ಎದಕ್ಕೆ? ಏನ್ರಲೇ ಮಂಜಿ, ಪ್ರೇಮಿ, ಆತನ ಹೊರವು? ಅಯ್ಯೇ, ಏನವ ಒಂದ್ ಮುಂಚೆನಾಗನ ಹೊರವೆಲ್ಲ ಮುಗಿಸ್ಕೊಂಡು ಮಾತು ಹಚ್ಬಿಟ್ಟಿರಿ, ಏನ್ಲೇ ಇವತ್ತೆ? ಅವ್ವ, ಏನಿಲ್ಲ ಬಿಡ ಜಯಕ್ಕ, ಹಂಗ ನಾನು ಈಟ ತನಕ ಅಡಿಗೆ ನಿಮ್ಮ ಎಲ್ಲ ಮುಗಿಸ್ಕೊಂಡು ಹೊರಗೆ ಹುಷಪ್ಪ ಅಂತ ದೊಡ್ಡ ಗಾಳಿ ಬನ್ನೆ, ಇದು ಪ್ರೇಮ್ನು ಹೊರ ಬಂತ. ಹಂಗ ನೀನು ಎದಕ್ಕೆ ಹೋದ್ರಿ ಅಂತ ಕೇಳಕತ್ತಿದ್ಲ, ಹಂಗ ಮಾತಾಡ್ಕೊಂತ ನಿಂತಿದ್ದೀವಿ ನೋಡು. ಜಯಕ್ಕ, ನಿನಗ ವಿಚಾರ ಗೊತ್ತಿಲ್ಲನ? ಏನ ಗೌಡ್ರಿಗೆ ಏನಾಗೈತೆ ಅಂತಂದು ಅಂದ್ರವ ಊರಾಗೆಲ್ಲರೂ. ಯಾ ಗೌಡ್ರಿಗ್ಲೆ?
ನಿನ್ ಗೆಳತಿ ಲಕ್ಷ್ಮಕ್ಕನ್ ಗಂಡ ಗೌಡ್ರು, ಸಿದ್ದನ್ ಗೌಡ್ರು ಅವ್ರಿಗೆ ನೋಡು. ನನಗೇನು ಗೊತ್ತಿಲ್ಲ ಬಿಡು. ಅಯ್ಯೇ ಅಜಯಕ್ಕ, ನೀನು ಗೆಳತಿ ನಿನಗೆ ಗೊತ್ತಿಲ್ಲನ? ಏ, ನಾನು ನಿನಗೆ ಗೊತ್ತೈತಂತ ಮಾಡಿದ್ನ ಬಿಡ ಯವ್ವ. ಅಲ್ಲ, ಗೌಡ್ರು ಎಂತ ಜಿಬುಕದಾರವ ಇರ್ತಾರ, ನಾನು ನೋಡಿನ್ ಬಿಡು. ಈ ನಮ್ನೇನು ಅಲ್ಲ, ಒಂಚೂರು ಕೆಬಿ ಫೋನ್ ಮಾಡಿದ್ರೆ ಟ್ರಾನ್ಸ್ಫಾರ್ಮೀಟರ್ ಬಂದು ಒಂಚೂರು ಪೀಸ್ ಪಾಸ್ ಹಾಕಿ ಹೋಗಿದ್ರವ. ಇವ್ರು ಏನ್ ಮಾಡ್ರ ಗೊತ್ತಾನ? ಹೋಗಿ ತಾವಕ ಇಟ್ಟು ಸುದ್ ಮಾಡಕ್ ಹೋಗ್ಯಾರ. ಮಳಿ ಒಂದ್ ಜಿಕ್ಕಿ ಹೊಡೆದ್ಬಿಟ್ಟೈತೆ ಆ ಕಟ್ಟಿಗೊಂದ್ ಹಸಿಗೆ. ಇಲ್ಲಿ ನೋಡು, ಹೊಡಿತಂತ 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 ಕರೆಂಟು. ಯವ್ವ, ಅವ್ರ ಹಂಗ ಚಿರಾಡಕತ್ತಿದ್ರಂತ, ಒದ್ದಾಡಕತ್ತಿದ್ರಂತ, ಅಯ್ಯಯ್ಯೋ ಸತ್ತ ಹೋಗಿದ್ರಂತ. ಅದಿನ ಸಿಟ್ಯಾಗ ಎಸತ್ ಮೇಲೆ ಹೆಣನ ಹೋಗಿ ಕರೆಂಟ್ನಾಗ ಕೊಟ್ರೆ ಬೂದೆ ಹೊರಗೆ ಬರ್ತಿತ್ತಂತಲ್ಲ, ಹಂಗಾಕಿತ್ತಂತ ಯವ್ವ. ಈ ಪಾಪ ನಿಂಗಪ್ಪನ ಅದನಲ್ಲ, ಧೈರ್ಯ ಮಾಡಿ ಓಡ್ ಬಂದು ಜಾಡ್ಸಿ ಒತ್ತ ಒದ್ಬಿಟ್ನಂತ ಗೌಡ್ರನ. ಅವಾಗ ಬಿಡ್ತಂತ ಕರೆಂಟು ಯವ್ವ. ಇಲ್ಲಾಂದ್ರೆ ಬೂದಿನ ಆಕಿತ್ತಂತ. ನಾವು ಹೋಗಿದ್ವಿ ಯವ್ವ. ಡಾಕ್ಟರ್ ಹೇಳಿದ್ರು, ನೀವು ಇನ್ನೊಂಚೂರು ಹತ್ತಾಗಿದ್ರ ಬೂದಿನ ಆಗ್ಬಿಡ್ತಿದ್ರಿ ಅಂತನಂದ್ರಂತ. ಅದಕ್ಕೆ ನಾವು ಯವ್ವ ಅಂದ್ವಿ. ಆಮೇಲೆ ಕೈ ಎತ್ತಿದ್ದು ಇಳ್ಸಕ ಬರುವಲ್ತ ಯವ್ವ, ನರ ಎಲ್ಲ ಸಟ್ಕೊಂಡು ಹೋಗ್ಬಿಟ್ಟವು, ಮಾತಾಡಕ ಬರುವಲ್ತು. ಮಕ ಅನ್ನೋದು ಆ ಸುಟ್ಟು ಗಾಯ, ಮಕ ಎಲ್ಲ ಸುಟ್ಟು ಸುಟ್ಟು ಇದಾಗಿರ್ತೈತಲ್ಲ, ಹಂಗಾಗ್ಬಿಟ್ಟೈತಿ. ವಾ, ನೋಡಕ ಅಂಜಿಕ್ ಬರುತ್ತೆ ಇವ ಗೌಡ್ರನ. ಇವ ಇಂತ ಹಿರಿತನ ಎದಕ್ ಬೇಕಿತ್ತವ ಪಾಪ. ಲಕ್ಷ್ಮಕ್ಕಂದು ತಾಳಿ ಬಗ್ಗೆ ಗಟ್ಟಿತ್ತು, ಬದುಕ್ಯಾರ. ಇನ್ನ ಗೊಟಕ್ ಗೊಟಕ್ ಅಂತೈತಿ, ಯಾವಾಗ ಹೋಗತ್ತೆ ಏನ ಜೀವ. ಏನು, ಹೌದಾ? ಗೌಡ್ರು ಇನ್ನ ಆರಾಮಾಗಿಲ್ಲ, ಹಂಗಾಗೈತೆ. ಏವ ಏ ಹಡ್ಬಿಟ್ಟಾರೆ ಯಾರು ಒಬ್ಬಾಕಿ ನನ್ ಮುಂದೆ ಬಾಯ್ಬಿಟ್ಟಿಲ್ಲಲ್ಲ, ನನಗೇನು ಗೊತ್ತೇ ಇಲ್ಲ ಯವ್ವ. ಮೊದಲು ಹೋಗಿ ಪಾಪ ಲಕ್ಷ್ಮಕ್ಕನ್ ಮಾತಾಡ್ಸ್ ಬರ್ತೀನಿ ತಡಿ ಯವ್ವ. ಎಷ್ಟು ನೋವು ಅನ್ಬಸಕತ್ತಾಳ ಏನ ಪಾಪ. ಅಲ್ಲ ಪ್ರೇಮಕ್ಕ, ಅಲ್ಲೇ ಟ್ರಾನ್ಸ್ಫಾರ್ಮೀಟರ್ ಅಂತಲ್ಲೇ ಅಲ್ಲೇ ಅದ್ ನಿಂಗಪ್ಪನ ಜಾಡ್ಸ್ ಹೋದ್ನಲ್ಲ, ಅಲ್ಲೇ ಸತ್ತ ಹೋಗಿದ್ರಂತಲ್ಲ ಯವ್ವ. ಜೀವ ಗೊಟಕ್ ಗೊಟಕ್ಕಂದು ಒಮ್ಮಕ್ಳೆ ಸತ್ತ ಹೋಗ್ಬಿಟ್ರಂತ. ಹೆಣನ ತಗೊಂಬಂದಿದ್ರು ಮನೆಗೆ ಅಂತನಂದ್ರಲ್ಲ. ಆಮೇಲೆ ಏನ ಮನೆಗೆ ಬಂದ್ಮೇಲೆ ಏನ ಪವಾಡದಂಗ ಉಸುರು ತಿರುಗ್ತು ಅಂತನಂದ್ರಂತವ. ಹೌದನ? ಏ, ಇದ್ರು ಇರ್ಬೋದ್ಲೆ. ಮನೆಗೆ ಬಂದಾಗ ಏನು ಮಾತಾಡಕತ್ತಿದ್ದಿಲ್ಲ. ಡಾಕ್ಟರ್ ಬಂದು ಅದ್ಯಾವ್ದೋ ಒಂದು ಚುಚ್ಚಿದ್ರವ. ಚುಚ್ಚಿದ ಮೇಲೆ ಸ್ವಲ್ಪ ಕಣ್ಬಿಟ್ಟು ನೋಡಿದ್ರು, ಮಾತಾಡಕ ಬರವಲ್ತು, ನರ ಎಲ್ಲ ಸೆಟ್ಕೊಂಡು ಹೋಗ್ಬಿಟ್ಟವಲ್ಲ. ಅಯ್ಯೋ, ಭಾಳದಾಗೈತಿ. ಅವ್ರು ಬದುಕದ ಕಷ್ಟ ಅನ್ನಕತ್ತಾರ ಡಾಕ್ಟರ್. ಬದುಕಲ್ ಬಿಡು ಅವ್ರು, ಗೌಡ್ರು ಬದುಕಲ್ಲ ಬದುಕಲ್ಲ. ಆ ನಮ್ನಿ ಕರೆಂಟು ಹೊಡೆದು ಯಾ ನನ್ನ ಮಗ ಬದುಕೇನು ಹೇಳು. ಪಾಪ ಲಕ್ಷ್ಮಕ್ಕನ ಬಾಳೆ ಹೆಂಗ ಏನ. ಒಬ್ಬ ಮಗ ಒಂದ ದುಡಿತಾನ, ಇನ್ನೊಬ್ಬ ಮಗ ದಂಡ ಪಿಂಡಾಗ ಈಗ ಬಾ ಕೆಲ್ಸ ಇಲ್ಲ ಏನಿಲ್ಲ, ಏನ್ ಮಾಡ್ತಾನ ಬಿಡಯವ್ವ. ಹೆಂಗ ಏನ್ ಪಾಪ ಬಾಳೆವು. ಅಲ್ಲಲ್ಲೇ ಹಡಬಿಟ್ಟೆ ಪ್ರೇಮಿ. ಅಲ್ಲ, ನೀನೇನು ನೋಡ್ಕೊಂಬಂದಿ ಏನ್ಲೆ? ಪಾಪ ಒಳ್ಳೇದ್ ಬಯಸ್ಬೇಕು ಯಾವಾಗ್ಲೂ. ಈಗ ಹೆಂಗ ಒಂದ್ ದೇವ್ರ ಪುಣ್ಯ ನಿಂತ್ರ ಗಂಡ ಬದುಕೇನ, ಇನ್ನ ಸ್ವಲ್ಪ ದಿವಸಕ್ಕೆ ಆರಾಮಕ್ಕನ. ಅದ್ನೇನ್ಲಿ ಒಳ್ಳೆ ಒಳ್ಳೆ ಸತ್ತ ಹೋಕ್ಕನ ಸತ್ತ ಹೋಕ್ಕನ ಅಂತಂದು ನಿನ್ಗೇನಾರ ನಿನ್ ಗಂಡಿಗೆ ಹಿಂಗಾದಾಗ ಯಾರ ಅಂದ್ರೆ ಹೆಂಗಾಗತ್ ನೋಡು. ಅಲ್ಲ, ಇಂಥ ಕೆಟ್ಟ ಬುದ್ಧಿ ಕೆಟ್ಟ ಮಾತು ಯಾವಾಗ ಬಿಡ್ತಿಲ್ಲ ನೀನು? ಅಲ್ಲ, ಹುಡುಗನ ಕೆಲಸ ಸಿಕ್ಕಿಲ್ಲ ಹೋದ್ಬಿಡು. ನಿನ್ ಮಗೇನ್ ಸಿಕ್ಕತೇನೆ? ನಿನ್ ಮಗ ಏನ್ ದುಡ್ಕೊಂಬಂತಂತಂದು ಹಾಕ್ತಾನ? ನಿನ್ ಮಗು ಸಿಕ್ಕಿಲ್ಲ, ಅದಕ್ಕೂ ಸಿಕ್ಕಿಲ್ಲ. ಒಬ್ರ ಮಕ್ಕಳನ್ನ ಆಡ್ಕೊಳ್ಳೋದು, ಒಬ್ರು ಗಂಡನ ಒಬ್ರು ಇನ್ನೊಬ್ರ ಮನೆ ಸಂಸಾರ ಜೀವನದ ಆಟ ಆಡೋದು, ನಗದು, ಅವ್ರು ನೋಡಿ ಮೋಜ್ ನೋಡೋದು ಒಳ್ಳೇದಲ್ಲೇ ಅದು. ನಾಳೆ ಅದು ನಿನ್ ಜೀವನದಾಗ ಆತಂದ್ರೆ ಅವಾಗ ಏನ್ ಮಾಡ್ತಿದ್ದಿ? ಅಲ್ಲ ಪಾಪ Laxmiakka ನಿನ್ಗೇನ್ ಅಂತಂದ್ ಮಾಡ್ಯಾಳೆ? ಎಷ್ಟು ನಿನಗೆ ರೊಕ್ಕ ಕೇಳ್ತಾರೆ ಕೊಡ್ತಾಳ. ಆಮೇಲೆ ನಿನ್ ನಾನಾ ನೋಡಿನಿ ಒಂದ್ಸಲ ನಿಂಗೆ ಸಾಲ್ಗಾರ ಮನಿ ಬಂದು ಬೇಷಿ ಮತ್ತೆ ಅದೇನ ಅಂತಲ್ಲ, ಮತ್ತೆ ಹೊಸ ಹೊಸ ಬರುತ್ತೆ ನನ್ನ ಬಾಯಿಗೆ. ಅವಾಗೆಲ್ಲ ಓಡೋಗಿ ಲಕ್ಷ್ಮಕ್ಕನ ಅಂತೇಳಿ ಹೋಗಿ ರೊಕ್ಕ ಇಸ್ಕೊಂಬಂದು ಸಾಲ ತೀರ್ಸಿದ್ ನೆನಪಿಲ್ಲ ನಿನಗೆ? ಏನಾರ ಬೇಕಂದ್ರೆ ಅಕ್ಕಿ ಅಂತ ಹೋಗಿದ್ದಿ. ಅಲ್ಲ, ಈಗಿಂತ ಕಷ್ಟ ಪರಿಸ್ಥಿತಿ ಒಳಗೆ ಒಂದು ನಾಲ್ಕು ಚಂದಾಗಿ ಮಾತಾಡಿ ಇಲ್ಲಿ ಬಿಡು, ದೇವ್ರ ಪುಣ್ಯ ಅಂತ ಒಳ್ಳೇದಾತು, ಬದುಕೇನ ಗೌಡ್ರು, ಇನ್ನೂ ಒಳ್ಳೇದಾಗಲವ ಏನಾಗ್ಲಾರ್ದಂಗಿಲ್ಲ ಅನ್ನೋದ್ಬಿಟ್ಟು ಹಿಂಗಂದ್ಲೆ ಮಾತಾಡೋದು. ಹಡ್ಬಿಟ್ಟಿ ಬೆಂಡ್ಲಿ ಇದ ಮಾತಾಡಿ ಇನ್ನೊಂದ್ಸಲ ಮಾತಾಡ್ರೆ ಬಾಯೇ ಬಿಡ್ತೀನ ನಿನ್ನ.
ಜಗ ಹಂಗ ಬಂತ ಯವ್ವ, ಮಾತಾಡ್ತಾ ಮಾತಾಡ್ತಾ ಮಾತಾಡ್ತೀವಲ್ಲ, ಹಂಗ ಬಂತ. ನೀನೇ ಸಿಟ್ಟ ಬಿಡವ. ಬೆಂಡ್ಲಾರ ಮನ್ಯಾಗ ಹೊರವೆಲ್ಲ ಇದ್ದಿದ್ದಂಗೆ ಬಿಟ್ಟು ಆಡ್ಕೊಳಕ ಬಿಟ್ಟು ಬಂದು, ಏ ನನ್ ಕೆಲ್ಸ ಆಗೈತೆ, ನನ್ ಕೆಲ್ಸ ಆಗೈತೆ ಅಂತ ಮೂರ್ ಮಂದಿದೆಲ್ಲ ಆಡ್ಕೊಂತಾರಲ್ಲ, ಮತ್ತೆ ಇಂಥವ ಮತ್ತೆ ಬರೋದು. ಹೋಗ್ರಿ, ಮನ್ಯಾಗ ಹೊರವಿದ್ರ ನೋಡ್ಕೊ ಹೋಗ್ರಿ. ಇವಕ್ಕಂತ ಇವಕ್ಕ ಚಾಣ ಆಡ್ಕೊಳಕ ಬರೀ ಇದಕ್ಕ ನೋಡು ನಿಂತು ಬಿಟ್ಟಿರ್ತಾರೆ ತಯಾರಾಗಿ. ಮನೆಗೆ ಏಟ್ ಹೊರ ಮಾಡ್ತಾವ ಏನಿಲ್ಲ, ಗಂಡ್ರಿ ಕುಚ್ಚಿ ತಿನಿಸಿ ಕಳಿಸ್ಬಿಟ್ರೆ ಮುಗಿದು ಹೋತಿ ಇವ್ರದ್ದು. ಮೂರ್ ಮಂದಿದೆಲ್ಲ ಬರೀ ಆಡ್ಕೊಳ್ಳೋದಂದ ಇವ್ರದ್ದು. ಎಷ್ಟು ಒಳ್ಳೇದ್ ಮಾಡಿದ್ರು ನೀವು ತಮ್ಮ ಬುದ್ಧಿನ ತಾವ್ ಬಿಡಲ್ಲ ನೋಡಿ.
ಅಲ್ಲ, ನನ್ನ ಹೆಂಡ್ತಿ ಯಾಕ ಒಂದು ನಮ್ನಿ ನನ್ನ ಸುಟ್ಟು ಬಿಡಂಗ ನೋಡಕತ್ತಾಳಲ್ಲ, ಏನಾಗಿರ್ಬೋದು? ನಂದು ಯಾವ್ದಕ್ಕಿ ಗೊತ್ತಾಗಿರ್ಬೋದು? ಏನ ಗೊತ್ತಾಗೈತಿ, ನನ್ನ ಇವತ್ತು ಉಳಸಂಗಿಲ್ಲ. ಯಾಕೆ ಬೇಕಪ್ಪ, ಇತ್ತಾಗಿಂದ ಇತ್ತಾಗ ಓಡಿ ಹೋಗೋದು ಬೇಷ್ ಅತ್ತಾಗ.
ಬರೀಲಿ, ಯಾಕೊಂಟ್ರತ್ತಾಗ ಬರೀಲಿ ಒಂಚೂರು ಏನೋ ನಿಮ್ಮಂತೆ ಸ್ವಲ್ಪ ಏನೋ ವಿಚಾರ ಮಾಡ್ಬೇಕಾಗೈತಿ, ಬರೀಲಿ.
ಯಪ್ಪ, ಓಡೋಗ್ಬೇಕಂದ್ರೆ ಹಿಡಿದ್ಬಿಟ್ಲಲ್ಲಪ್ಪ. ಏನ ಕಾದೆ ತಂಗಿದ್ರ ನಂಗೆ ಆಚಾರ ಇವತ್ತು. ಇದು ವಿಜ್ಜಿ, ಅದು ಏನ ಅಂತ ನನ್ನಂತಕ್ಕೆ ಏನು ವಿಚಾರ ಮಾತಾಡೋದೈತಿ? ಅಲ್ಲ, ಅಲ್ಲಿ ಒಂಚೂರು ಚಾದ ಅಂಗಡಿಯಾಗ ನನ್ನ ದೋಸ್ತ ಒಂಚೂರು ಏನ ಕೆಲಸ ಹೇಳಿದ್ನ, ಅರ್ಜೆಂಟ್ ಹಿಂಗೆ ಹೋಗ್ಬೇಕಾಗಿತ್ತು, ಬರ್ತೀನಿ ತಡಿ.
ಚಾದ ಅಂಗಡಿಯಾಗ ಬಾರ್ನ ಅಂಗಡಿಯಾಗ ಯಾವನು ಅವ್ನು ಕರೆದವನು? ಬರೀ ಇಂಥ ದೋಸ್ತರು ಇರ್ತಾರ ನಿಮ್ಮಂತಕ್ಕ. ಅದ್ ಬಿಡ್ರಿ, ಅದು ಸಾಸಿ ಡಬ್ಬ್ಯಾಗ 200 ರೂಪಾಯಿ ಇಟ್ಟಿದ್ದೆ. ಎಣ್ಣೆ ಖಾಲಿಗಿತ್ತು, ಒಂಚೂರು ಉಪ್ಪು ಖಾಲಿಗಿತ್ತು, ಎಣ್ಣೆ ಉಪ್ಪು ತರ್ಸಣ ಅಂತಂದು. ಎಲ್ಲೈತಿ 200 ರೂಪಾಯಿ ಎಲ್ಲೈತಿ ಹೇಳ್ರಿ.
ಏನ ಈ 200 ರೂಪಾಯ? ಏನ್ ನನಗೆ ಗೊತ್ತಿಲ್ಲ ಬಿಡು. ಅಲ್ಲ, ನೀನ್ ಸಾಸಿವೆ ಡಬ್ಬ್ಯಾಗ ಇಟ್ಟಿರೋದು ನನಗೆ ಹೆಂಗ್ ಗೊತ್ತಾಗತ್ಲೆ? ಅಲ್ಲೇ ಎಲ್ಲಾರ ಮತ್ತ ಬೇರೆ ಜೀರಿಗೆ ಡಬ್ಬ್ಯಾಗ, ಖಾರ ಡಬ್ಬ್ಯಾಗ, ಉಪ್ಪಿನ ಡಬ್ಬ್ಯಾಗ ಇಟ್ಟಿರ್ಬೇಕು ನೋಡು. ಹುಡುಕ್ಯಾಡ ಒಟ್ಟು, ಒಂದೇ ಡಬ್ಬಿ ಹುಡುಕ್ಬೇಡ, ಬೇರೆ ಬೇರೆ ಡಬ್ಬ್ಯಾಗ ಇರುತ್ತೆ ನೋಡು ಒಟ್ಟು.
ಇಟ್ಟಕಿ ನನಗೆ ಗೊತ್ತಾಗತ್ತೆ, ನಿಮಗೆ ಗೊತ್ತಾಗತ್ತೆ? ಇಟ್ಟಕಿ ನಾನು ತಗೊಂಡತ್ ನೀನು ಕರೆ ಹೇಳ, ಎದಕ್ಕೆ 200 ರೂಪಾಯಿ ತಗೊಂಡಿ? ಎಲ್ಲೈತ 200 ರೂಪಾಯಿ ಕೊಡು ನಂಗೆ.
ಏ ಇಲ್ಲಲೇ, ನಾನೇ ತಗೊಳಕ್ ಹೋಗಿ 200 ರೂಪಾಯಿ? ಅವು ಏನಾರ ತಗೊಂಡಿರ್ಬೇಕು ನೋಡು. ಇಲ್ಲಾಂದ್ರೆ ನಿನ್ನ ಮಗ ಅದಾನಲ್ಲ, ಎದಕ್ಕಾರ ಏನ ಆ ಹುಡುಗ ಏನಾರ ಬೇಕಂತ ತೊಗೊಂಡಿರ್ಬೇಕು. ಇಲ್ಲ ನಿನ್ನ ಮಗಳು ಅದೇನಾರ ಚಾಕ್ಲೇಟ್ ಪಾಕ್ಲೇಟ್ ಅಂತ ತೊಗೊಂಡಿರ್ಬೇಕು. ನೋಡು ನೋಡು, ಅವ್ರನ್ನ ಕೇಳು. ಅಲ್ಲ, ಏನೋ ಗೊತ್ತಿಲ್ಲ, ನನ್ನ ಕೊಡು ಕೊಡು ಅಂದ್ರೆ ನಾ ಏನು ಮಾಡ್ಲಿ ಹೇಳು? ಅವ್ರನ್ನ ಕೇಳು.
ನೋಡ್ರಿ, ಅವ್ರು ಏನಂತಾನೋ ಗೊತ್ತು, ಅವ್ರು ಹೆಂಗಂತಾನೋ ಗೊತ್ತು, ನೀವು ಹೆಂಗಂತಾನೋ ಗೊತ್ತು. ಈಗ ಮರ್ಯಾದಿಂತ್ರ 200 ರೂಪಾಯಿ ಕೊಟ್ರಿ ನನ್ನ ಕೈ ಉಳಿತೀರಿ. ನೀವು ಏನಾರ ಇವತ್ತ 200 ರೂಪಾಯಿ ಕೊಡ್ಲಿಲ್ಲ ಮತ್ತೆ ಇವತ್ತು ನಿಮ್ಗೆ ಆಚರಣೆ ಬಿಡಿಸ್ತೀನಿ ಮತ್ತೆ ನಾನು.
ಏನ ಏನು ಮಾಡ್ತೀನಿ ನೀನು? ಏನು ಸುಮ್ ಸುಮ್ಕ ನನ್ನ ಮ್ಯಾಗ ಅಪವಾದ ಹಾಕಿ ಅದೊಂದು ಬೇಷ್ ಕಲ್ತ್ಬಿಟ್ಟಿದ್ದಿ. ಬೈಯೋದು, ಬಡಿಯೋದು, ಜಗಾಡೋದು. ಮನೆ ಬಂದ್ರೆ ನೆಮ್ಮದಿ ಇಲ್ಲ ನೋಡು. ಮನೆ ಬರತ್ಲೆ ಬರೇ ಬೇಕಂತ ಕೆದರಿ ಕೆದರಿ ಜಗಳ ತೆಗಿತಿ. ಹಿಂದಿನ ಜನ್ಮದಾಗ ಏನಾರ ನಾಯಿಗೆ ಆಗಿ ಹುಟ್ಟಿದ್ದೇನ್ಲಿ? ಆ ಒಂದು ನಾಯಿಗಳು ಕೆದರಿ ಕೆದರಿ ಜಗಳ ತೆಗಿತಲ್ಲ ಹಂಗೆ. ನನ್ನ ಹತ್ತಿಕಿಲ್ಲ, ಎಲ್ಲಿಂದ ತಂದ್ಕೊಳ್ಳಿ ನಾನು? ನಾನು ಕಲ್ ಅರ್ಜೆಂಟ್ ಕೆಲಸ ಐತ್ರಿ, ನಾ ಹೋಗಿ ನಾನು.
ಏನ್ರಿ ಹೊಕ್ಕಿರೆ? ಇಲ್ಲ ನೋಡ್ರಿ, ಹೋಗಂದ ಹೋಗ್ರಿ, ಕಾಲೊಂದ ಕಿತ್ತಿಡ್ರಿ, ಕಾಲ್ ಮುರಿದು ಕೈ ಕೊಡ್ತೀನಿ. ಭಾಳ ಬಿಟ್ಟೈತಿ ನಿಮ್ದು. ಆ ಕುಡು ಕುಡು ಕುಡ್ದು ಆ ಸುಡುಗಾಡ ಚಟ ಮಾಡೋದಂತೆ ಹೋಗಿ ಆ ಬಾರಿಗೆ ಹೋಗಿ ಕುಡ್ದು ಯಪ್ಪಾ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಆ ದಿನ ಬೆಳಗಾರದ್ರ ಕುಡಿಯೋದು, ನಾನು ದುಡ್ಕೊಂಡು ದುಡ್ಕೊಂಬಂದು ತಂದಿಡೋದು, ಇದನ್ನೆಲ್ಲ ಇದು ಮಾಡೋದು. ಪಾಪ ಅತ್ತೆಯರು ಅಷ್ಟು ವಯಸ್ಸಾಗೈತಿ, ಅದ್ರಾಗ ಪಾಪ ಎಮ್ಮೆ ಮೇಯ್ಸ್ಕೊಂಬಂದು ಹಾಲು ಹಿಂಡಿ ಮನೆ ಮನೆಗೆ ಹೋಗಿ ಹಾಲು ಹಾಕೊಂಡು ಅಷ್ಟು ಕಷ್ಟಪಡ್ತಾರೆ ಈ ವಯಸ್ಸಿನಾಗ. ಅಷ್ಟರ ಅರು ಬೇಡ ನಿಮಗೆ? ಆ ಮನೆ ಮಕ್ಕಳು ಗಂಡ ಏನಾರ ಒಂಚೂರ ಎಲ್ಲ ಇದ್ದದ್ದನ್ನು ತಗೊಂಡೋಗಿ ಆ ಬಾರಿಗೆ ಹಾಕಿ ಬಿಡ್ತೀರಿ. ಅವನೇನು ಅವನು ಹೆಂಡ್ರು ಮಕ್ಕಳು ಸುದ್ದಿಂದ ಇರ್ತಾರೆ. ನೀವ ನಮ್ಮನ್ನು ಒಟ್ಟು ಗುಳಾಟ್ಕಿಟ್ಟು ನಾ ಮಕ್ಕಳ ಮರಿನೆಲ್ಲ ಗುಳಾಟ್ಕಿಟ್ಟು ಎದಕ್ ಬೇಕು ಈ ಚಟ? ಇಲ್ಲೋಡ, ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಈ ಮನ್ಯಾಗ ಒಂದು ಅಡಿಗೆ ಮಾಡಕ್ಕೆ ಒಂದು ಎಣ್ಣಿಲ್ಲ, ಉಪ್ಪು ಖಾರ ಏನಿಲ್ಲ ಮನ್ಯಾಗ ಮಾಡ್ಬೇಕಂದ್ರೆ. ನನಗೆ ಈಗ 200 ರೂಪಾಯಿ ಬೇಕು, ಎಲ್ಲಿಂದ ತಂದು ಕೊಡ್ತಾರೆ ಕೊಡ್ರಿ ನನಗೆ.
ಏ ಹೌದು ನೋಡ್ಲಿ, ನಾನು ಮನೆ ಯಜಮಾನ, ನನಗೂ ಒಟ್ಟು ಅಧಿಕಾರ ಐತಿ ಮನ್ಯಾಗ. ಯಾಕ ನಾ 200 ರೂಪಾಯಿ ತೊಗೊಳಕ್ಕೂ ಅಧಿಕಾರ ಇಲ್ಲ ನನಗೆ? ನಾನು ತೊಗೊಂಡೆ ನೋಡು. ಹೌದು, ನಂಗೆ ಬೇಕಿತ್ತು, ನಾನು ಒಂಚೂರು ಕೆಲಸ ಇತ್ತು, 200 ರೂಪಾಯಿ ತೊಗೊಂಡೆ ನೋಡು. ಏನೀಗ?
ಏನೀಗ ಏನೀಗ ಏನೀಗ? ಅಲ್ಲ, ಮನೆಗೆ 1 ರೂಪಾಯಿ ತಂದು ದುಡ್ದು ದುಡ್ಡು ಬಿಡಲಾರ್ದಂಗ ಬಂದ್ ಅಧಿಕಾರ ಚಲಾಯಿಸಕ್ ಬರ್ತಿರಲ್ಲ, ಈ ದುಡ್ಡು ತಂದು ಹಾಕ್ರಿ ನಮ್ಮ ಮನೆಗೆ. ಮನಿ ಹೆಂಡ್ರು ಮಕ್ಕಳು ಮನೆಗೆ ಸಾಮಾನು ಏನ್ ಬೇಕು, ಮನೆಗೆ ಏನೈತೆ ಇಲ್ಲ ಅಂತ ನೋಡಿ ತಂದು ಹಾಕ್ರಿ. ಅವಾಗ ಈ ಅಧಿಕಾರದ ಗತ್ತು ತೋರ್ಸಿರಂತೆ. ಇಲ್ಲದೇನಾರ ಇನ್ನೊಮ್ಮೆ ಏನಾರ ಇಂಥ ಮಾಡಿದ್ರೆ ನಾ ಕೇಳಂಗಿಲ್ಲ. ತೊಂಬರ್ರಿ ಎಣ್ಣಿನ ತಗೊಂಡು ಉಪ್ಪು ತಗೊಂಬಂದ್ರೆ ಇವತ್ತು ಕುಳ್ಕುಚ್ಚ ಹಾಕ್ತೀನಿ, ಇಲ್ಲ ಅಂದ್ರೆ ಉಪವಾಸ ಬೀಳ್ರಿ.
ಏನು ನನಗೆ ಬಡಿತೀಯಾ ನೀನು? ಇಲ್ಲೋಡ, ನಿನ್ನ ಕೈಯ ಹೊಡೆದಿಟ್ಬಿಡ್ತೀನಿ. ಗಂಡ ಅನ್ನೋದು ಮರ್ಯಾದಿಲ್ಲ ನಿನಗ. ನನಗೆ ಬಂದು ಬಡಿಯಕ್ಕೆ ಬರ್ತೀಯ ಅಂದ್ರೆ ನೀನು ಇಲ್ಲಿ ಎಷ್ಟು ತಯಾರಾಗಿದ್ದೀನಿ ನೀನು. ಏನು ನಾಲ್ಕು ಕಾಸು ದುಡ್ಕೊಂಡ್ ಬರ್ತೀನಿ ಅಂತಂದು ನನ್ನ ಮ್ಯಾಗ ಅದು ಮಾಡ್ತೀನಿ ನೀನು.
ಮೊದ್ಲ ನನಗೆ ತಲೆ ಕೆಟ್ಟೈತಿ. ಈಗ ಏನಾರ ಹೆಚ್ಚು ಕಮ್ಮಿ ನೀವು ಇಲ್ಲೇ ಮಾತಾಡ್ಕೊಂತ ನಿಂತ್ರ ನಿಮಗಲ್ಲ, ನಿಮ್ಮ ಅಪ್ಪ ಹುಟ್ಟಿಸತ್ ನಿಮ್ಮ ಅಪ್ಪಗೂ ಬಡಿತ್ ನೋಡಿ. ಏನೀಗ?
ನಿಂದ 200 ರೂಪಾಯಿ ಒಂದಿಲ್ಲ, ತೊಗೊಂಬಂದು ಬಡಿತೀನಿ ತಡಿ, ತೊಗೊಂಡು ತಿನ್ ಸಾಯಿ. ನಾನಂತೂ ಮನ್ಯಾಗ ಊಟ ಮಾಡಂಗಿಲ್ಲ.
ಮತ್ ಮನ್ಯಾಗ ಮಾಡಂಗಿಲ್ಲ, ಯಾಕಂದ್ರ ಬಾರ್ನಾಗನ ಜಗ್ಗಿ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟಿರ್ತಾರಲ್ಲ, ಕೂಳಿಲಿಂದ ಹೋಗುತ್ತೆ, ಅದ ಸಾಕಾಗಿರುತ್ತೆ. ಬ್ಯಾರಲ್ ಬ್ಯಾರಲ್ ಗಟ್ಲೆ ತುಂಬ್ಕೊಂಡಿರ್ತೀರಿ. ಏ ಹೋಗ್ಬಿಡ್ರಿ, ನಿಮ್ದು ಹೆಂಗಾರ ತುಂಬಿಸ್ಕೊರಿ. ನನಗಂತ ಈಗ ಬೇಕು ರೊಕ್ಕ ತಂದ್ಕೊಡ್ರಿ. ಅದೇನ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ತಂದ್ಕೊಟ್ರೆ ಮನೆಗೆ ಅಡಿಗೆ, ಇಲ್ಲ ಅಂದ್ರೆ ಇಲ್ಲ.
ದೊಡ್ಡ ಈಕಿನ ದೊಡ್ಡ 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 ಮನಿ ನಡ್ಸಕತ್ತ, ನಾನೇನು ಗಂಡಸು ಲೆಕ್ಕಕ್ಕೆ ಇಲ್ಲ. ತರ್ತೀನಿ ತಡಿ, ತಂದು ನಿಮ್ಮ ಮಕ್ಕಳ ಮ್ಯಾಗ ಹೋಗಿದ್ದೀನಿ ತಡಿ.
ದೊಡ್ಡ ಹೇಳಿ ಹೋದ ರೊಕ್ಕ ಅಂದ್ರೆ ಏನ್ ಹಂಚಿ ಬಿಲ್ಲಿ ಮಾಡ್ಯಾನ? ಹಂಗ ಹಿಂಗ್ ಕೇಳಿ ಕೂಡಲೇ ಇತ್ತು ಕೊಡಾಕ. ರೊಕ್ಕನ ಹೊನ್ಸೋದು ಅಷ್ಟ ಕಷ್ಟ. ದುಡ್ದು ಒಂದೊಂದ್ ರೂಪಾಯಿಗೆ ರೂಪಾಯಿಗೆ ಎಷ್ಟು ಬೆಲೆ ಇರತ್ತೆ ಅನ್ನೋದು ಏನ್ ಗೊತ್ತು? ದುಡ್ದವ್ರಿಗೆ ಗೊತ್ತಿರತ್ತ. ಹೈ ಹೈ ಹೈ, ನಡ್ರಿ ನಡ್ರಿ, ಮನೆ ನಡ್ರಿ, ಒತ್ ಮಾಡಿ ನಡ್ರಿ ನಡ್ರಿ. ಹೈ ಹೈ, ನಡಿ ನಡಿ. ಅಲ್ಲಿ ಕುಂತಾರ ಹುಡುಗರಲ್ಲ ಅವು. ಅಲ್ಲ, ಇವಕ್ಕೆ ಏನಾಗಿದ್ದಿತ್ತು ಅಂತೀನಿ. ಇವಕ್ಕ ಊರ್ ಹೊರ ಬಂದು ಈ ಗಿಡ ಬುಡಕ ಇಂತಲೆಲ್ಲ ಕುಂದಿರ್ತಾವಲ್ಲ, ಏನ್ ದಾಡಿಗಿದ್ದಿತ್ತು ಇವಕ್ಕೆ? ಎದಕ್ ಬಂದು ಕುಂದಿರ್ತಿದ್ದವು? ಅದ್ರಾಗ ನನ್ನ ಮೊಮ್ಮ ಒಬ್ಬ ಕಾಣಕತ್ತಾನಲ್ಲ. ಯವ್ವ, ಮೊನ್ನೆರ ಒದ್ದಿನ್ ನೋಡು, ಅವ್ರ ಹೋಗ ಅವ್ರಪ್ಪಗೆ ಹೇಳಿಲ್ಲ ಹೋಳ್ಬಿಡು ಅಂತಂದು, ಮತ್ತೆ ಇಲ್ಲಿ ಬಂದು ಇದನ್ನ ಕೆಲಸ ಮಾಡಕತ್ತಾನ. ಇವತ್ತೇ ಹೋಗಿ ಅವ್ರ ಹೋಗಿ ಹೇಳ್ತೀನಿ ತಡಿ. ನನಗಂತೂ ಬಗ್ಗವಲ್ಲ ಆತ, ಈತ ಮಾತೆ ಬಗ್ತಿದ್ದಂಗಿಲ್ಲ. ಅವ್ರೋಗ ಹಚ್ತೀನಿ ತಡಿ. ಬೆಂಡ್ಲೆದ್ಬಿಟ್ಟ ನೀವು, ನಾವು ಹುಡುಗ್ರ ಜೊತೆ ಸೇರ್ಕೊಂಡು ಮಾಡ್ತೀನಿ ತಡಿ ಆತನ್.
ಅಲ್ಲೋಡ್ಲಿ, ನಿಮ್ಮಮ್ಮ ಎಮ್ಮಿ ಕಾಯ್ಕೊಂತ ಅಲ್ಲೇ ಬರಕತ್ತಾಳೆ, ನಮ್ಮನ್ನ ನೋಡಕತ್ತಾಳ. ಅಲ್ಲೋಡ್ಲಿ, ಮೊನ್ನೆ ಹೆಂಗ ಒದ್ಬಿಟ್ಟ ಜಾಡ್ಸಿ. ಯಬ್ಬ, ಇಲ್ಲಿಂದ ಓಡಂಬಾಲೆ, ಮತ್ತೆ ಏನಾರ ಬಡಗಿ ಗಿಡಗಿ ಹಿಡ್ಕೊಂಬಂದ್ಗಿಂದಳ್ ಬಾಲೆ. ಏ ಹೌದ್ಲೇ ಮರೆ, ಬರ್ರೋ ಯಪ್ಪ, ಯಾಕೆ ಬೇಕು ಓಡೋಗಂಬರ್ರೋ.
ನೋಡ್ದೆ ಇವ್ರನ್ನ? ಅಲ್ಲ, ನಾ ಇಲ್ಲಿ ನಿಂತ್ಕೊಂಡು ನೋಡಕತ್ತೀನಿ ಅಂತ ಗೊತ್ತಾಗಿ ಅಲ್ಲೋಡು ದಿಕ್ಕದಿ ಒಳಗೆ ಹುಡುಕೋ ನೋಡು. ಮಾಡ್ತೀನಿ ತಡಿ. ಎಲ್ಲಿ ಹುಡುಕಿರಲ್ಲ ಬಾಡೆಗಳ, ಮನೆಗಂತ ಬರ್ತಿರಲ್ಲ. ಮಾಡ್ತೀನಿ ತಡಿ. ಒಬ್ಬ ಬತ್ತನ್ ಮನೆಗೆ ಹೋಗ್ಬೇಕಿಗೆ ಅವ್ರ ಹೋಗ ಅವರಪ್ಪ ಬೇಷ್ ಹೇಳಿ ಇವ್ರನ್ನ ಹಿಂಗೆ ಹೆಟ್ಟಿಸ್ತೀನಿ ಇವ್ರನ್ನ. ಮಾಡ್ತೀನಿ ತಡಿ ಇವ್ರನ್ನ.